ಅಂಗನವಾಡಿ ಶಿಕ್ಷಕಿಯ ಮಾರ್ಕ್ಸ್ ಕಾರ್ಡ್ ತಿರುಚಿರುವವರ ವಿರುದ್ಧ ಕ್ರಮ ಜರುಗಿಸಲು ಒತ್ತಾಯ ಚಿಂತಾಮಣಿ ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯ ಹಿಂದೆ ಇದ್ದ ಅಂಗನವಾಡಿ ಶಿಕ್ಷಕಿಯ ಎಸ್ಎಸ್ಎಲ್ಸಿ ಅಂಕ ನಾನೂರ ಹದಿನೆಂಟು ಬಂದಿದ್ದರೆ ಅಂಕ ಪಡೆದಿರುವ ಶ್ವೇತಾ ಎಸ್ಎಸ್ಎಲ್ಸಿ ಅಂಕಗಳನ್ನು ತಿರುಚಿ ಐನೂರ ಎರಡು ಅಂಕವೆಂದು ನಮೂದಿಸಿ ಈಕೆಯನ್ನು ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿ ಈಗ ಸ್ವಯಂ ನಿವೃತ್ತಿ ಕೊಟ್ಟಿರುವುದು ನೋಡಿದರೆ ಅಧಿಕಾರಿಗಳು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ ಈ ಕೃತ್ಯ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೇನೆ ಎಂದು ಸದರಿ ಗ್ರಾಮದ ಮುಖಂಡ ನರಸಿಂಹಯ್ಯ ಸೀರ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹುದ್ದೆಗೆ ಆಯ್ಕೆಯಾಗಿರುವ ವಿಚಾರದಲ್ಲಿ ಹಾಗಿರು ಅನ್ಯಾಯವನ್ನು ಸರಿಪಡಿಸುವಂತೆ ಹಾಗೂ ಹೊಸದಾಗಿ ಅಂಗನವಾಡಿ ಶಿಕ್ಷಕಿಗೆ ಅರ್ಜಿ ಆಹ್ವಾನಿಸುವಂತೆ ತಿಳಿಸಿದ್ದು ಈಗಾಗಲೇ ತಳೆಗವಾರದ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಕೆಗೆ ಸಿಡಿಪಿಒ ಇಲಾಖೆಯ ಸಹಾಯಕಿಗೆ ಬಡ್ಡಿಯನ್ನೂ ನೀಡಿ ದೊಡ್ಡಕೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳುಹಿಸಿದ್ದರು ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡದಿದ್ದರಿಂದ ಮಕ್ಕಳ ಭವಿಷ್ಯ ಹಾಳಾಗುತ್ತಿದೆ ಎಂದು ಹೇಳಿದರು ಇಷ್ಟು ವಾರ ಆಯಿತು ಬೀಗ ಹಾಕಿ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ ಇವರು ಯಾರೋ ಆಫೀಸರ್ಸು ಆ ಕಡೆ ಡಿ ಡಿ ಆಗಲಿ ಇನ್ನೊಬ್ಬರಾಗಲಿ ಬಂದು ನೋಡ್ತಾ ಇಲ್ಲ ಹ್ಞೂ ಎಲ್ಲ ಅಲ್ಲೇ ಅಡ್ಜಸ್ಟ್ಮೆಂಟ್ಗಳೇನೋ ನೋಡ್ಕೊಂಡು ಅಲ್ಲೇ ಇದ್ದಾರೆ ಮಕ್ಕಳ ಗತಿ ಏನು ಹ್ಞೂ ಯಾವ ಕಾರಣಕ್ಕಂದರೆ ಹಿಂದೆ ಒಂದು ಅಲಿಗೇಷನ್ ಇಡಿದ್ವಿ ಅದನ್ನು ಎನ್ಕ್ವೈರಿ ಮಾಡಿ ಅವನ್ನ ಸಸ್ಪೆಂಡ್ ಮಾಡಲಿಲ್ಲ ಅದನ್ನು ನಂಗೆ ಮುಚ್ಚಾಕ್ಕೊಂಡು ಮುಚ್ಚಾಕ್ಕೊಂಡು ಹೋಗ್ತಾ ಇದ್ದಾರೆ ಬೇರೆ ಊರನ್ನ ಹತ್ತು ಕಿಲೋಮೀಟ್ರೂ ಇರೋರನ್ನ ನಮಗೆ ಒಬ್ಬ ಆಯನ ತಾತ್ಕಾಲಿಕವಾಗಿ ಹಾಕ್ತಾ ಇದ್ದಾರೆ ಅದರಿಂದ ನಾವು ಈಗ ಹಾಕಿದ್ದೀವಿ ಬಿಡೋಲ್ಲ ಊರನ್ನೂ ಗ್ರಾಮಸ್ಥರು ಏನು ಮಾಡಲೇ ಇಲ್ಲ ಎನ್ಕ್ವೈರಿ ಮಾಡಲೇ ಇಲ್ಲ ಅಲ್ಲೇ ಮುಚ್ಚಿ ಹಾಕ್ಕೊಂಡು ಅಲ್ಲೇ ಇದು ಮಾಡ್ತಾಯಿದ್ದಾರೆ ಮುಂದೆ ಹೋರಾಟ ತಾಲೂಕ್ ಪಂಚಾಯತಿ ಹತ್ರ ನಾವು ತಾಲೂಕಿನೆಲ್ಲ ಗುಡ್ಡ ಹಾಕಿ ಇಲ್ಲಿ ಹೋರಾಟ ಮಾಡ್ತೀವಿ ಇಲ್ಲಿ ತಗೊಳ್ಳಿಲ್ಲ ಡಿಸ್ಟಿಕ್ ಮಟ್ಟಕ್ಕೆ ಹೋಗಿ ಡಿ ಡಿ ಆಫೀಸ್ ಹತ್ರ ತಾಲೂಕಿನವರೆಲ್ಲ ಹೋಗಿ ಹೋರಾಟ ಮಾಡ್ತೀವಿ ಏನು ಹೇಳ್ತಾ ಇಲ್ಲ ಒಪ್ಕೊಳ್ಳಿ ನಾನು ಕೊಡಿ ನಾನು ಡಿ ಡಿ ಬರುವಾಗ ಮಾತಾಡ್ತೀನಿ ಅಂತ ಸಿ ಡಿ ಪೋ ಹೇಳ್ತಾರೆ ಇಲ್ಲ ಸರ್ ಡಿ ಡಿ ಬರಲೇಬೇಕು ಅವರು ಬರಲಿ ಅವರು ರಿಕ್ವೆಸ್ಟ್ ಕೇಳಲೇ ಅಲ್ಲಿ ನಾನು ಈ ಥರ ಬ್ರೋಕರ್ ಅಂದಿದ್ದು ಸರಿಯಿಲ್ಲ ಕ್ಷಮಿಸಿ ಅಂತೇಳಿ ಇತ್ತರ್ಥ ಆಗ್ತದೆ ಆಮೇಲೆ ನೋಡೋಣ ಯಾಸ್ತಾಂಶ ನಮ್ಮೂರು ಶ್ವೇತವನ್ನು ಹಾಕಿ ಹಾಕಿದ್ದು ಬಿಟ್ಬಿಡೋಣ ಅಲ್ಲೇನೋ ಮಾರ್ಕ್ಸ್ ಕಾರ್ಡ್ ಅವ್ರು ನನ್ನೂರು ಹದಿನೆಂಟೇ ಇರೋದು ಇವರೇ ಆಫೀಸ್ಗಳಲ್ಲಿ ಏನೋ ತಿತ್ಕೊಂಡ್ಬಿಟ್ಟು ಐನೂರು ಎರಡು ಮಾಡಿಬಿಟ್ಟು ಆಕೆಗೆ ಟಿ ಉದ್ಯೋಗ ಕೊಟ್ಬಿಟ್ಟಿದೆ ಅದನ್ನೆಲ್ಲ ನಾವು ಆರ್ ಟಿ ಐನಲ್ಲಿ ಇಡಿದ್ವಿ ಅದು ಎನ್ಕ್ವೈರಿ ಮಾಡಿ ಅದು ಯಾರು ಮಾಡಿದ್ದಾರೆ ಏನು ಏನೋ ಅದನ್ನು ಸಸ್ಪೆಂಡ್ ಮಾಡಿದ್ರೆ ಸರಿ ಹೋಗೋದು ಎಷ್ಟು ವರ್ಷ ಮಾಡಿದ್ದಾರೆ ಶ್ವೇತಾ ಅನ್ನೋ ಕೆಲಸ ನಿಮ್ಗೆ ನಾಲ್ಕು ವರ್ಷ ಮಾಡಿದ್ವಿ ನಾನು ತಿರುಗಾಡು ತಿರ್ಗಾಡು ಅಲಗಾಡಿ ಎಲ್ಲ ಮಾಡಿ ಆರ್ ಟಿ ಐನಲ್ಲಿ ಹಾಕಿ ಓಡಾಡು ಓಡಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಉದ್ಸ್ಕೊಂಡು ಡಿ ಡಿ ಸಾಹೇಬ್ರ ಹತ್ರ ಹೋಗಿ ಐನೂರು ಎರಡು ಮಾರ್ಕ್ಸ್ ಕಾರ್ಡ್ ಕೊಡಿ ಕೇಳಿದರೆ ನಾನು ಅಷ್ಟೇ ಹೋಗಿದ್ದು ನೀವು ಬ್ರೋಕರ್ ಕೆಲಸ ಮಾಡ್ತೀರಾ ಎಸ್ ಸಿ ಎಸ್ ಟಿ ಕೊಡ್ಸೋಕ್ಕೆ ಬಂದಿದ್ದೆ ಎಸ್ ಸಿ ಎಸ್ ಟಿ ಜಾಸ್ತಿ ಆಗಿದೆ ಅಂತ ನಿಮಗೆ ಎಲ್ಲಿದೆ ಕಾನೂನು ನಿಮಗೆ ಕೊಡಬೇಕು ಅಂತ ಈ ಥರ ದೌರ್ಜನ್ಯವಾಗಿ ನಡ್ಕೊಂಡ್ರು ನಾನು ಬಂದು ಇಲ್ಲಿ ಸಿ ಡಿ ಒಬ್ಬ ಮೇಲೆ ಗಲಾಟೆ ಮಾಡಿದ್ರೆ ಅವರು ಒಂದು ಕಡೆ ಸೊಬು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಯಾವ ರೀತಿ ನ್ಯಾಯ ನಮಗೆ ಯಾವನೇ ರೀತಿ ಆಫೀಸಲ್ಲಿ ಇದು ಯಾರು ಮಾಡಿದ್ದಾರೆ ಐನೂರ ಎರಡು ಮಾರ್ಕ್ಸ್ ಕಾರ್ಡ್ ಅವ್ರನ್ನ ಪತ್ತೆ ಹಚ್ಚಿ ಅವ್ನು ಸಸ್ಪೆಂಡ್ ಮಾಡಲಿ ನಮ್ಮೂರನ್ನ ಕಾಲ್ ಮಾಡಲಿ ನಮ್ಮೂರನವ್ರಿಗೆ ಯಾರಿಗಾದರೂ ಆಗಲಿ ಜನ್ರಲ್ಗಾದರೆ ಎಸ್ ಸಿ ಎಸ್ ಟಿ ಕಂಟೆಸ್ಟ್ ಮಾಡ್ಬೋದು ಅದೆಲ್ಲರಿಗೂ ಗೊತ್ತಿದೆ ರೂಲ್ಸ್ ಅಪ್ಲಿ ಗೊತ್ತಿಲ್ಲದೆ ಇರ್ಬೋದು ಏನು ನಿಮ್ಮವ್ರಿಗಂತೂ ಮಾಡ್ಸೋಕೆ ಬಂದಿದೆಯೋ ನಾನು ಏನೋ ಅವ್ರಿಗೆ ಕಾಲ್ ಮಾಡಲ್ಲ ಹಾಂ ಹೋಗ್ ಅಂತ ಹೇಳಿ ಈ ರೀತಿ ಹೇಳೋದು ಡಿ ಸಾಹೇಬ್ರು ವೆಂಕಟೇಶ್ ರೆಡ್ಡಿ ಮಿಸ್ಟರ್ ವೆಂಕಟೇಶ್ ರೆಡ್ಡಿ